ಶರಣ್ರಿ ಎಲ್ಲ ಕಿತ್ತೂರ್ ಕಲ್ಯಾಣ ಮಂದಿಗೆ. ಅಂದ್ಹಂಗ ನಮ್ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೇನ್ರಿ? ಲಘು ಲಘುನ್ ಮಾಡ್ರಿ. ಅಂದ್ಹಂಗ ಈ
ದಿವಸಕ ಬೇವಿನ ಮರ ತಂಪ
ಅಂತ ಹಾಡು ಕೇಳಿರ್ತೀರಿ.
ಎಂಬ ಹೊಳಿ ತಂಪ ಹಡೆದವ್ವ ನೀ ತಂಪ ನನ್ನ ತವರಿಗೆ.
ಹೌದ್ರಿ, ಈ ಜನಪದ ಹಾಡು ನಮ್ಮ ಭೀಮಾ ನದಿಗೆ ಸಂಬಂಧಿಸಿದ್ ನೋಡ್ರಿ. ನಮ್ಮ ಕಲ್ಯಾಣ ಕರ್ನಾಟಕ ಮಂದಿ ಎಲ್ಲ ಭೀಮಾ ನದಿಯಾಗ ಜಳಕ ಮಾಡ್ಯಾರ, ಎತ್ತುಗಳ ಮೈ ತೊಳೆದಾರ. ಆ ನೀರ್ ಬಳಸ್ಕೊಂಡು ತೊಗರಿ, ಹೆಸರ, ಜೋಳ, ಉದ್ದು ಎಲ್ಲಾ ಬೆಳೆದಾರ. ಆದ್ರ ಭೀಮಾ ನದಿ ಎಲ್ಲಿ ಹುಟ್ಟತದ, ಕರ್ನಾಟಕಕ್ಕೆ ಹೆಂಗ್ ಬರ್ತದ, ಇಲ್ಲಿ ಯಾವ್ಯಾವ ಜಿಲ್ಲೆಯೊಳಗ ಹರಿತದ, ಎಲ್ಲಿ ಹೋಗಿ ಸಮುದ್ರಕ್ಕ ಸೇರ್ತದ ಅಂತ ಬಾಳ ಮಂದಿಗ್ ಗೊತ್ತಿಲ್ರಿ. ಬನ್ರಿ, ಭೀಮಾ ನದಿ ಬಗ್ಗೆ ಎಲ್ಲಾ ಮಾಹಿತಿ ತಿಳ್ಕೊಳ್ಳೋಣ. ಭೀಮಾ ಅಂದ್ರೆ ಪಾರ್ವತಿ ದೇವಿದು ಇನ್ನೊಂದು ಹೆಸರೈತಿ ನೋಡ್ರಿ. ಭೀಮಾರತಿ ಅಂತ ಇದ್ದ ಹೆಸರು ಈಗ ಮಂದಿ ಬಾಯಾಗ ಭೀಮಾ ಅಂತ ಆಗೈತ್ ನೋಡ್ರಿ. ಪುರಾಣದೊಳಗ ನಮ್ ಭೀಮಾ ನದಿ ಹೆಸರೈತಿ. ಮಹಾಭಾರತ, ಮತ್ಸ್ಯ ಪುರಾಣ, ಬ್ರಹ್ಮ ಪುರಾಣದಾಗೂ ಭೀಮಾ ನದಿ ಹೆಸರೈತಿ. ನಮ್ ಭೀಮಾ ನದಿ ಹುಟ್ಟೋದು ಮಹಾರಾಷ್ಟ್ರದ ಭೀಮಾಶಂಕರ ಜಂಗಲ್ ಬಳಿ. ಅಲ್ಲಿಂದ ಮಹಾರಾಷ್ಟ್ರ ಮತ್ತ ಕರ್ನಾಟಕ ಗಡಿಯಾಗ 83 ಕಿಲೋಮೀಟರ್ ಹರಿದು ಆಮ್ಯಾಗ ನಮ್ ಕರ್ನಾಟಕಕ್ಕೆ ಬರ್ತತಿ ನೋಡ್ರಿ. ಆ ಬಳಿಕ ವಿಜಯಪುರ ಮತ್ತ ಕಲಬುರಗಿ ಜಿಲ್ಲಾದ ಗಡಿಯಾಗ ಹರಿದು ಯಾದಗಿರಿ ಜಿಲ್ಲಾ ಜಲದುರ್ಗ ಸಮೀಪ ಕೃಷ್ಣಾ ನದಿ ಸೇರ್ತೈತ್ ನೋಡ್ರಿ. ಹಿಂಗ ಮಹಾರಾಷ್ಟ್ರದ ಭೀಮಾಶಂಕರದಾಗ ಹುಟ್ಟಿದ ನದಿ 861 ಕಿಲೋಮೀಟರ್ ಜರ್ನಿ ಇಲ್ಲಿಗೆ ಮುಗಿತೈತಿ. ಮುಂದೆ ಕೃಷ್ಣಾ ನದಿ ತೆಲಂಗಾಣ, ಆಂಧ್ರ ಪ್ರದೇಶದಾಗ ಹರಿದು ಆ ಬಳಿಕ ಸಮುದ್ರ ಸೇರ್ತೈತ್ರಿ. ಭೀಮಾ ನದಿ ನಮ್ ಕರ್ನಾಟಕಕ್ಕೆ ಬರೋ ಮುನ್ನ ಭೀಮಾಶಂಕರದ ಜ್ಯೋತಿರ್ಲಿಂಗ, ಪಂಡರಪುರ, ಪಾಂಡುರಂಗನ ಪಾದ ಸ್ಪರ್ಶ ಮಾಡಿ ಬರ್ತೈತ್ರಿ. ಆ ಬಳಿಕ ಕರ್ನಾಟಕಕ್ಕೆ ಬಂದ ಮ್ಯಾಗೆ ನಮ್ಮ ಗಾಣಗಾಪುರ ಗುರು ದತ್ತಾತ್ರೇಯ, ಚಿನ್ಮಲ್ಲಿ ಮಲ್ಲಿಕಾರ್ಜುನ, ಫತ್ತರ್ಗಿ ಬಾಗಮ್ಮ, ಹೇರೂರು ಹುಲಕಂಠೇಶ್ವರ, ರಾಸಣಿಗಿ ಬಲ ಭೀಮಸೇನ, ಕೋಳಕೂರಿನ ಸಿದ್ದಬಸವೇಶ್ವರ ಸ್ವಾಮಿ, ಹೊನಗುಂಟ ಚಂದ್ರಾಲ ಪರಮೇಶ್ವರಿ ದೇವಿ, ಕನಗನಹಳ್ಳಿ ಬೌದ್ಧ ಸ್ತೂಪ, ಹಿಂಗ ಎಲ್ಲಾ ಗುಡಿ ಗುಂಡಾರದ ಪಾದ ಸ್ಪರ್ಶ ಮಾಡ್ತೈತ್ರಿ. ಇನ್ನು ನಮ್ಮ ಭೀಮಾ ನದಿ ಉಪನದಿಗಳ ವಿಷಯಕ್ಕೆ ಬಂದ್ರ ಜೇವರ್ಗಿಯಿಂದ ಬರೋ ಕಾಗಿಣಾ ನದಿ, ಸೇಡಂ ಚಿತ್ತಾಪುರದಿಂದ ಬರೋ ಬೆಣ್ಣೆತೋರಾ ನದಿ ನಮ್ಮ ಕರ್ನಾಟಕದಾಗೆ ಹರಿಯೋ ಪ್ರಮುಖ ಉಪನದಿ ನೋಡ್ರಿ. ಮಹಾರಾಷ್ಟ್ರದಾಗೆ ಭೀಮಾ ನದಿಗೆ ಜಗ್ ಡ್ಯಾಮ್ ಮಾಡ್ಯಾರ. ಅಂದಾಜು 22 ಡ್ಯಾಮ್ ಮಾಡ್ಯಾರಂತ. ಆದ್ರ ಪೂರ್ತಿ ಕಲ್ಯಾಣ ಕರ್ನಾಟಕದಾಗ ಹರಿಯೋ ನಮ್ಮ ಭೀಮಾ ನದಿಗೆ ಎಲ್ಲಿ ಮಾತ್ರ ಹೇಳ್ಕೊಳ್ಳೋಂತ ಡ್ಯಾಮು ಮಾಡಿಲ್ಲ, ಯಾವುದೇ ನೀರಾವರಿ ಯೋಜನೆನೂ ಮಾಡಿಲ್ಲ. ಇದು ಸ್ವಲ್ಪ ಬ್ಯಾಸರ ಆಕತ್ ನೋಡ್ರಿ. ಇದಿಷ್ಟು ನಮ್ ಭೀಮಾ ನದಿ ಬಗ್ಗೆ ನಮಗ್ ಗೊತ್ತಿರೋ ವಿಷಯ ಐತ್ರಿ. ಭೀಮಾ ನದಿ ಬಗ್ಗೆ ಏನಾದ್ರೂ ಇಂಟ್ರೆಸ್ಟಿಂಗ್ ಮಾಹಿತಿ ನಿಮ್ಮಳಿ ಇದ್ರೆ ಕಮೆಂಟ್ ಮಾಡ್ರಿ.